ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ರಾಯರ ಪವಾಡದ ವಿಡಿಯೋನ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಏನಂತ ಅಂದರೆ ನಮ್ಮ ದೊಡ್ಡಮ್ಮನ ಮಗಳು, ಅಂದರೆ ನನಗೆ ಅಕ್ಕ ಆಗಬೇಕು, ಅವ್ರ ಮನೆಯಲ್ಲಿ ಹಸು ಸಾಕಿದ್ದಾರೆ. ಹಸು ಕರು ಹಾಕಿದೆ. ಕರು ಹಾಕಿದಾಗ ಅದಕ್ಕೆ ಮಳು ಬಿಟ್ಬಿಟ್ಟಿದೆ. ಯಾಕಂದರೆ ಹೊಲ್ದತ್ರ ಇಟ್ಕೊಂಡು ಹೋಗ್ಬೇಕಾದ್ರೆ ಅದನ್ನು ಮಳು ಬಿಟ್ಬಿಟ್ಟಿದೆ. ಅಂದರೆ ಮನುಷ್ಯರ ಕಣ್ಣಿಗೆ ಮರ ಮುರಿತು ಅಂತ ಹೇಳ್ತಾರೆ, ಅದು ಕೆಚ್ಚಲುಗೆ ದೃಷ್ಟಿ ತಾಗಿ ಆ ಥರ ಆಗ್ಬಿಟ್ಟಿದೆ. ಹಸುಗೆ ನಡೆಯೋಕ್ಕೆ ಆಗ್ತಾ ಇರಲಿಲ್ಲ ಅಂಥ ಪರಿಸ್ಥಿತಿ. ಅವರು ಡಾಕ್ಟ್ರು ಕರ್ಕೊಂಬರ್ತಾರೆ, ಮಳು ತೆಗೆಯೋರನ್ನ ಕೂಡ ಕರ್ಕೊಂಬರ್ತಾರೆ, ಆದರೆ ಹಸುಗೆ ನಡಿಲಿಕ್ಕೆ ಆಗೋದೇ ಇಲ್ಲ. ತುಂಬ ಕಷ್ಟಪಡ್ತಾರೆ. ಹಸು ಮೇಲೆ ಕೇಳೋಕ್ಕೆ ಆಗ್ತಾಯಿರಲಿಲ್ಲ ಪಾಪ. ಹಾಲು ಕರಿಬೇಕು, ಅದು ಮೇವು ತಿನ್ನಬೇಕು, ತುಂಬ ಕಷ್ಟ ಅನುಭವಿಸುತ್ತೆ. ಯಾಕಂದರೆ ನಾವಾದರೆ ಮನುಷ್ಯರುಗಳಾದರೆ ಆಗಾಗ್ತಾಯಿದೆ ಈಗಾಗ್ತಾಯಿದೆ ಅಂತ ಹೇಳ್ಬೋದು. ಆದರೆ ಪ್ರಾಣಿಗಳು ಪಾಪ ಅವು ಕಷ್ಟಗಳನ್ನ ಯಾರ ಹತ್ರ ಹೇಳ್ಕೊಳ್ತವೆ ಅಲ್ವಾ. ಅವಳು ನನಗೆ ಕಾಲ್ ಮಾಡಿಬಿಟ್ಟು ಹೇಳ್ತಾಳೆ, ಈ ಥರ ಹಸು ಕರು ಹಾಕ್ತು ಚೆನ್ನಾಗಿ, ಗಿಣ್ಣೆಲ್ಲ ಮಾಡಿದ್ವಿ, ದೇವರಿಗೆಲ್ಲ ನೈವೇದ್ಯ ಮಾಡಿದ್ವಿ, ಆದರೂ ಕೂಡ ಈ ಥರ ಆಗೋಗ್ಬಿಟ್ಟಿದೆ ಹಸುಗೆ, ಚೆನ್ನಾಗಿ ಹಾಲು ಕೊಡ್ತಾಯಿತ್ತು, ಇದ್ದಕ್ಕಿದ್ದಂಗೆ ಈ ಥರ ಮಳು ಬಿಟ್ಬಿಟ್ಟಿದೆ ಅಂತ ನನಗೆ ತುಂಬ ಬೇಜಾರಾಯಿತು. ಈ ಹಸುನೇ ಸ್ನೇಹಿತರೆ ನೋಡ್ತಾ ಇರ್ಬೋದು, ಇದೇ ಹಸು. ನಾನು ಗೃಹ ಪ್ರವೇಶ ಇತ್ತು ಅಂದ್ಬಿಟ್ಟು ಹೋಗಿದ್ದೆ, ನೋಡ್ಕೊಂಬಂದೆ, ತುಂಬ ಖುಷಿ ಆಯಿತು. ಇವಾಗ ನಡೀತಾ ಇದೆ. ಏನಪ್ಪ ಅಂತಂದರೆ ಅದು ದೃಷ್ಟಿ ಬಿದ್ದುಬಿಟ್ಟಿದೆ ಕೆಚ್ಚಲಿಗೆ, ಅದರಿಂದ ಅದು ಮಳು ಬಿಟ್ಬಿಟ್ಟಿದೆ. ಈಗಿರುವಾಗ ಅವಳಿಗೆ ಬೇಜಾರಾಗ್ಬಿಟ್ಟಿದೆ. ಡಾಕ್ಟ್ರು ಕೂಡ ಟ್ರೀಟ್ಮೆಂಟೆಲ್ಲ ಮಾಡ್ತಾರೆ, ಡಾಕ್ಟ್ರು ಕೂಡ ಟ್ರೀಟ್ಮೆಂಟೆಲ್ಲ ಮಾಡ್ತಾರೆ, ಆದರೆ ಅದು ಆದರೂ ಹುಷಾರಾಗೋದಿಲ್ಲ. ಮಳು ತೆಗೆಯೋರು ಕೂಡ ಬರ್ತಾರೆ, ಆದರೂ ಹುಷಾರಾಗೋದಿಲ್ಲ. ಅದು ಮಲಗಿತ್ತೋಲೇ ಮಲ್ಕೊಳ್ಳುತ್ತೆ, ಮೇಲೆ ಕೇಳೋದಕ್ಕೆ ತುಂಬಾ ಕಷ್ಟಪಡ್ತಾಯಿತ್ತು. ಹೀಗಿರಬೇಕಾದ್ರೆ ಫೋನ್ ಮಾಡಿದ್ಲು ನನಗೆ. ಫೋನ್ ಮಾಡಿಬಿಟ್ಟು ಹಸುಗೆ ಈ ಥರ ಆಗೋಗ್ಬಿಟ್ಟಿದೆ, ಏನು ಮಾಡೋದು, ತುಂಬ ಬೇಜಾರಾಗ್ತಾಯಿದೆ ಅಂತ ಹೇಳ್ತಾ ಹೇಳ್ತಾಳೆ. ಆವಾಗ ನಾನು ಅಂದೆ, ಅಲ್ಲಿ ಹೊಳೆನರಸೀಪುರದಲ್ಲಿ ಹತ್ರದಲ್ಲಿ ರಾಯರ ಮಠ ಇದೆಯಲ್ಲ, ಗುರು ಗುರುವಾರ ಹೋಗ್ಬಿಟ್ಟು ಬಾ ಅಂತ ಹೇಳಿದೆ. ಅವಳು ಕೂಡ ಎರಡು ವಾರ ಹೋಗಿ ಅಕ್ಷತೆ ಮತ್ತು ಪ್ರಸಾದ ಅದು ತೀರ್ಥ ಕೊಡ್ತಾರೆ, ಅದನ್ನು ತೊಗೊಂಬಂದು ಹಸುಗೆ ಹಾಕು ಅಂತ ಹೇಳಿದ್ದೆ. ಹಾಗೆ ಮಾಡಿದ್ದಾಳೆ. ಆದರೂ ಕೂಡ ಹುಷಾರಾಗಿಲ್ಲ. ದೇವರಿಗೆಲ್ಲ ಹರಕೆ ಮಾಡ್ಕೊಂಡಿದ್ದಾಳೆ, ಹುಷಾರಾಗಿಲ್ಲ, ತುಂಬ ಬೇಜಾರಾಗ್ತು. ಮತ್ತೆ ಕಾಲ್ ಮಾಡಿ ಹೇಳ್ತಾಳೆ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ನಾನು ಕೂಡ ರಾಯರಲ್ಲಿ ಬೇಡ್ಕೊಂಡೆ, ರಾಯರೇ ಹಸುಗೆ ಈ ಥರ ಆಗ್ಬಿಟ್ಟಿದೆ, ಅದು ಮೂಕ ಪ್ರಾಣಿ, ನಾವಾದರೆ ಯಾರ ಹತ್ರನಾದರೂ ಹೇಳ್ಕೊಬೋದು, ಹೇಳ್ಕೊಳಕ್ಕಾಗಲ್ಲ, ಹೇಗಾದರೂ ಮಾಡಿ ಅದಕ್ಕೆ ನಡೆಯೋ ಥರ ನೀವು ಶಕ್ತಿ ಕೊಡಬೇಕು, ಅದನ್ನು ಹುಷಾರು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳ್ಬಿಟ್ಟು ನೂರ ಎಂಟು ಬಾರಿ ನನ್ನ ಕೈಲಿ ಆದಷ್ಟು ಸ್ನೇಹಿತರೆ ಮಗು ಹಿಡ್ಕೊಂಡು ಬರೆದೆ.
ತುಂಬ ಖುಷಿ ಅನ್ನಿಸ್ತು. ಅದಾದ ಸ್ವಲ್ಪ ಅಂದರೆ ಒಂದು ವಾರಕ್ಕೆ ಹಸು ನಡಿಲಿಕ್ಕೆ ಶುರುವಾಯಿತು. ನನಗೆ ತುಂಬ ಖುಷಿ ಆಯಿತು. ಅವಳು ಫೋನ್ ಮಾಡಿ ಹೇಳ್ತಾಳೆ, ಪರವಾಗಿಲ್ಲ ಇವಾಗ ಎದ್ದೇಳುತ್ತೆ ನಡೆಯುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಸ್ನೇಹಿತರೆ, ರಾಯರನ್ನ ನಂಬಿದರೆ ಖಂಡಿತ ಹುಷಾರು ಮಾಡೇ ಮಾಡ್ತಾರೆ ಅನ್ನೋದಕ್ಕೆ ಇದು ಕೂಡ ಒಂದು ಉದಾಹರಣೆ ಆಗಿರುತ್ತೆ, ಸಾಕ್ಷಿ ಆಗಿರುತ್ತೆ. ನಾನು ಗೃಹ ಪ್ರವೇಶಕ್ಕೆ ಹೋದಾಗ ಹಸುನ ನೋಡಿದೆ, ಅದು ಇವಾಗ ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ಆರೋಗ್ಯವಾಗಿದೆ ಸ್ನೇಹಿತರೆ. ಹೊಲ್ದತ್ರ ಇಟ್ಕೊಂಡು ಹೋಗ್ತಾಯಿಲ್ಲ, ಯಾಕಂದರೆ ಮನುಷ್ಯರ ಕಣ್ಣಿಗೆ ಮರ ಮುರಿತು ಅನ್ನೋ ಹಾಗೆ ಹಸು ಹೊಸ್ ಫಸ್ಟ್ ಟೈಮ್ ಕರು ಹಾಕಿದಾಗ ಅದು ಕೆಚ್ಚಲನ್ನು ನೋಡಿ ತುಂಬಾ ದೃಷ್ಟಿ ಆಗಿಬಿಟ್ಟಿರುತ್ತೆ. ಇದರಿಂದ ಹಸುಗೂ ಕೂಡ ಏನಾದರೂ ಒಂದು ಸಮಸ್ಯೆ ಆಗುತ್ತೆ. ಅದಕ್ಕೆ ಅವಳು ಇವಾಗ ಮನೆಯಲ್ಲೇ ನೋಡ್ಕೋತಾ ಇದ್ದಾಳೆ ಹಸುನ. ನನಗೆ ಒಂದು ಖುಷಿ ಅಂತಂದರೆ ರಾಯರ ಆಶೀರ್ವಾದದಿಂದ ಆ ಹಸು ಇವಾಗ ಮನೆಯಿಂದ ಅಂದರೆ ಕೊಟ್ಟಿಗೆಯಿಂದ ಹೊರಗಡೆಗೆ ನಡೆದಾಡುತ್ತೆ. ಅಂದರೆ ಹಿಡ್ಕೊಂಡು ಹೋಗ್ತಾರೆ, ಸ್ವಲ್ಪ ಹೊತ್ತು ಕಟ್ಟಾಕ್ತಾರೆ, ಮತ್ತೆ ಅದು ಒಳಗಡೆ ನಡ್ಕೊಂಬರುತ್ತೆ, ಮತ್ತೆ ಕೊಟ್ಟಿಗೆಗೆ ಕಟ್ತಾರೆ. ಹುಷಾರಾಗಿದೆ ಇವಾಗ. ಮುಂಚೆ ನಡೀತಾನೆ ಇರಲಿಲ್ವಂತೆ, ಇವಾಗ ಅದು ಹಸು ಹುಷಾರಾಗಿದೆ ಸ್ನೇಹಿತರೆ. ಅದ್ರ ಮೇಲೆ ನಂಬಿಕೆನೇ ಇರಲಿಲ್ವಂತೆ, ಹಸು ಹೋಗ್ಬಿಡುತ್ತೆ ಇನ್ನು ಅದು ನಡೆಯಲ್ಲ ಅಂತ ಅಂದ್ಕೊಂಡಿದ್ರಂತೆ. ಮತ್ತೆ ಅವಳು ನಮ್ಮ ಅಕ್ಕ ಹೊಳೆನರಸೀಪುರಕ್ಕೆ ಹೋಗಿ ಮತ್ತೆ ರಾಯರ ಮಠಕ್ಕೆ ಹೋಗ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಬೇಡ್ಕೊಂಡು ಬಂದ್ಲಂತೆ. ಹಾಗೆ ನಾನು ಕೂಡ ನೂರ ಎಂಟು ಬಾರಿ ರಾಯರ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಬಿಟ್ಟು ನಾನು ಕೂಡ ಬರೆದೆ. ಆ ಹಸು ನೋಡಿ ನನಗೆ ತುಂಬ ಖುಷಿ ಆಯಿತು ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ. ನೋಡಿದ್ರ ರಾಯರನ್ನ ನಾವು ಒಳ್ಳೆ ಮನಸ್ಸಿಂದ ನಂಬಿದ್ರೆ ಅವರು ಖಂಡಿತ ನಮ್ಮ ಕೈ ಬಿಡೋದಿಲ್ಲ. ಅವಳಿಗೆ ತುಂಬಾ ಖುಷಿ ಆಯಿತು ಕೇಳಿ, ನಾನು ಬೇಡ್ಕೊಂಡಿದ್ದು ಮತ್ತು ಬರೆದಿದ್ದು ಕೇಳಿ ಅವಳು ಖುಷಿಪಟ್ಲು. ಹಾಗೆ ನಾನು ಕೂಡ ಕೇಳಿದೆ, ಹೊಳೆನರಸೀಪುರಕ್ಕೆ ಹೋಗಿ ಬಂದೆ ಎರಡು ವಾರ ಅಂತ ಹೇಳಿದ್ಲು. ತುಂಬ ಖುಷಿ ಆಯಿತು. ಯಾಕಂದರೆ ಯಾರಾದರೂ ಒಬ್ಬರು ಏನಾದರೂ ಹೇಳಿದಾಗ ಅದನ್ನು ಮಾಡಿದಾಗ ನಮಗೂ ಖುಷಿ ಅನಿಸುತ್ತೆ. ಕೆಲವರಿಗೆ ಮಾಡೋಕ್ಕೆ ಇಷ್ಟ ಇಲ್ಲ, ಎಲ್ಲ ಒಳ್ಳೇದಾಗಬೇಕು, ಆದರೆ ಪೂಜೆ ಪುನಸ್ಕಾರ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಖಂಡಿತ ರಾಯರನ್ನ ನಂಬಿ ನಿಮ್ಮ ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ರಾಯರು ಖಂಡಿತ ಪರಿಹಾರ ಮಾಡ್ತಾರೆ ಸ್ನೇಹಿತರೆ. ಈ ವಿಡಿಯೋನೇ ಸಾಕ್ಷಿಯಾಗಿರುತ್ತೆ. ವಿಡಿಯೋ ನೋಡಿದ ನಿಮಗೆಲ್ರಿಗೂ ಧನ್ಯವಾದಗಳು. Thanks for watching.